ಕೋರಮಂಡಲ ಇಂಟರ್ನ್ಯಾಷನಲ್ ಲಿಮಿಟೆಡ್ ಸಂಸ್ಥೆ ವತಿಯಿಂದ ಸಮುದಾಯ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಹಾಗೂ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ನಾಗನೂರ ಇವರ ಸಹಯೋಗದಲ್ಲಿ ಸುಮಾರು 4 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪನೆ ಮಾಡಲಾಯಿತು. ಇದರ ಉದ್ಘಾಟನೆಯನ್ನು ಸರ್ವೋತ್ತಮ ಜಾರಕಿಹೊಳಿಯವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ನಾಗನೂರಿನ ಹಿರಿಯರಾದ ಕೆಂಚನಗೌಡ ಪಾಟೀಲ್, ಗಜಾನನ ಯರಗಣವಿ, ಬರಸಪ್ಪ ಬಬಲಿ, ಭೀಮಪ್ಪ ಹಲಿಗೌಡ್ರು, ಪಿಕೆಪಿಎಸ್ ನಾಗನೂರಿನ ಅಧ್ಯಕ್ಷರಾದ ಬಸವರಾಜ ಕರಿಹೋಳಿ, ಉಪಾಧ್ಯಕ್ಷರಾದ ಸತ್ಯಪ್ಪ ಕರವಾಡಿ, ನಿರ್ದೇಶಕರಾದ ಮಹಾವೀರ ಮೆಳವಂಕಿ, ಪಿಕೆಪಿಎಸ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹಾಗೂ ಸಿಬ್ಬಂದಿ, ಕೋರಮಂಡಲ ಇಂಟರ್ನ್ಯಾಷನಲ್ ಲಿಮಿಟೆಡ್ ಸಂಸ್ಥೆಯ ಹಿರಿಯ ಅಧಿಕಾರಿಗಳಾದ ಶ್ರೀಯುತ ನಾರಾಯಣ, ಶ್ರೀ ರಂಜಿತ್ ಹಾಗೂ ಬಸವರಾಜ ದೊಡವಾಡ ಇವರು ಉಪಸ್ಥಿತರಿದ್ದರು.
ಸ್ಟಾರ್ಟ್ ಸ್ಟಾರ್ಟ್ ಮಾಡ್ರಿ ಸರಿ, ಸ್ಟಾರ್ಟ್ ಮಾಡ. ಹಾಂ, ಕಡೆ ಬಾ. ಈ ಕಡೆ ಬಾ, ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ಅಲ್ಲಿ ಅದ ಅದ.
ನೋಡ್ತಾ ಇರಿ ಸುದ್ದಿ ಸ್ಫೋಟ ನ್ಯೂಸ್, ಇದು ಸುದ್ದಿಗಳ ಮಹಾಸ್ಫೋಟ.